ನಮ್ಮ ಬಸಪ್ಪ ಮತ್ತು ಯಶವಂತರಾವು, ಮಾಂತೇಶಿ ಎಲ್ಲರೂ ಮಾತನಾಡ್ತಾ ಹೇಳ್ಯಾರ, ಏನು ವಿವಿಧ ಸ್ಕೂಲ್ ಬಗ್ಗೆ ಮಾತನಾಡ್ಯಾರ. ಅದಕ್ಕೆ ಒಂದು ಸಪ್ರೇಟಾಗಿ ಒಂದು ಮೀಟಿಂಗ್ ಕರಿ ಕರೆದು ಅಲ್ಲಿ ಹೋಗೋಣ ಸ್ಪಾಟಿಗೆ. ಆಮ್ಯಾಗ ಸತ್ಯನಾರಾಯಣಗೂ ಹೇಳ, ಜೊತೆಗೊಬ್ಬರು ಕುಂದಿರ್ಸ್ಕೊಂಡು ಏನೇನು ಆಗ್ಬೇಕು. ಯಾಕಪ್ಪ ಅಂದ್ರೆ ಅವಾಗ ಈಗ ಈಗ ಹೇಳೋದೇನೋ ಭಾಳ ಸುಲಭ, ಮಾಡೋದು ಭಾಳ ಕಷ್ಟ. ಈಗ ಅಲ್ಲಿ ಬೂದಾಳ್ ರಸ್ತೆಗೆ ಜಮೀನು ತಗೊಳಬೇಕಾದ್ರೆ ನನಗೆ ಗೊತ್ತೈತಿ, ಮರಿಯಣ್ಣ ಗೊತ್ತೈತಿ. ಅವಾಗ ಮರಿಯಣ್ಣ ದುಡ್ಡು ಕಟ್ ಮರಿಯಣ್ಣ, ದುಡ್ಡು ಕಟ್ ಮರಿಯಣ್ಣ ಅಂದ್ರೆ ಎರಡು ವರ್ಷ ತಪ್ಪು. ಕೊನೆಗೆ ಎರಡು ಲಕ್ಷನ ಒಂದೂವರೆ ಲಕ್ಷನ ಅದು ಎಕರೆ ಮಾಶ ಒಂದು ಮೂವತ್ತೈದು.
ಒಂದು ಮೂವತ್ತೈದು.
ಇವತ್ತು ಒಳ್ಳೆ ಆಸ್ತಿ ಆಗೈತೆ ದೇವಸ್ಥಾನ. ಹಂಗೆ ಒಂದು ಆಸ್ತಿಗಳು ಬೆಳೆಸಿ ಅಂತ ಹೋಗ್ಬೇಕು. ಕಮಿಟಿ ದುಗ್ಗಮ್ಮಗೇನ ದುಡ್ಡಿಂದ ಅಂತ ಇದಿಲ್ಲ, ಬರ ಇಲ್ಲ. ಸಾಕಷ್ಟು ಜನ ಭಕ್ತಾದಿಗಳು ದುಡ್ಡು ಕೊಡ್ತಾರ. ಒಳ್ಳೆ ಅಭಿವೃದ್ಧಿ ಕಾರ್ಯದತ್ತ ಎಲ್ಲ ಭಕ್ತರಿಗೆ ಒಳ್ಳೆ ಅನುಕೂಲ ಆಗ್ಬೇಕು, ಒಳ್ಳೆ ರೀತಿಯಿಂದ ದರ್ಶನ ಆಗ್ಬೇಕು, ಒಳ್ಳೆ ರೀತಿಯಿಂದ ಏನು ನಮ್ಮ davanagere ಒಳ್ಳೆ ಚೆನ್ನಾಗೈತಪ್ಪ ಮ್ಯಾನೇಜ್ಮೆಂಟ್ ಅನ್ನೋ ರೀತಿಯಲ್ಲಿ ನಾವೆಲ್ಲ ನಡ್ಕೊಂಡು ಹೋಗೋ ಕೆಲಸ ನಾವು ಮಾಡ್ಬೇಕು. ಈಗ ಅದೇ ರೀತಿ ಈ ಸ್ಕೂಲ್ ಬಗ್ಗೆ ಮಾತನಾಡ್ತೀಯಲ್ಲ, ಸ್ಕೂಲ್ ಬಗ್ಗೆನ ಅದ್ರ ಬಗ್ಗೆನೇ ಒಂದು ತಗೊಂಡು ಒಂದು ಮೀಟಿಂಗ್ ಕರೆದು ಅಲ್ಲೇ ಸ್ಕೂಲ್ನಾಗೆ ಕರೀರಿ. ಏನು ಟೀಚರ್ ಶಾರ್ಟೇಜ್ ಆಯಿತು, ಏನಾಯಿತು ಅಲ್ಲಿ ಕೂತ್ಕೊಂಡು ಮಾತಾಡಿ ಅದು ಏನೇನಾಯ್ತೋ ಸಾಲ್ವ್ ಮಾಡಕ್ಕೆ ನೋಡೋಣ. ಮತ್ತು ಅದೇ ರೀತಿ ಮೊನ್ನೆ ಮೊನ್ನೆ ಗೋಣಪ್ಪರು, ಉಮೇಶ ಎಲ್ಲರೂ ಬಂದು ಹೇಳಿದರು ಕಮಿಟಿ ಸದಸ್ಯರುಗಳು, ಯಾವುದು ಅಲ್ಲ ಚೌಟ್ರಿ ಕಟ್ಟೋದ್ರ ಬಗ್ಗೆ. ಹಿಂದೆ ಮರಿಯಣ್ಣರಿದ್ದಾಗ ನಾವೇ ಇದ್ದಾಗ ಅದನ್ನ ಏನು ಸ್ಮಾರ್ಟ್ ಸಿಟಿಗೆ ಬಂದಾಗ ನಾನೇ ಅವಾಗ ಮಂತ್ರಿ ಇದ್ದೆ. ಒಳ್ಳೆ ಪ್ಲ್ಯಾನ್ ಮಾಡಿ ಅದನ್ನ ಒಂದು ಒಳ್ಳೆ ಚೌಟ್ರಿ ಮಾಡಿ ದೇವಸ್ಥಾನದ ಜಾಗದಾಗ ಮಾಡೋಣ. ಆಮೇಲೆ ದೇವಸ್ಥಾನಕ್ಕೆ ಹಿಂತಿರುಗ್ಬೇಕು, ಹಿಂತಿರುಗಿಸ್ಬೇಕು ಅಂತ ರೆಸಲ್ಯೂಷನ್ ಮಾಡಿದ್ವಿ, ಮಾಡಿಕೊಟ್ಟಿದ್ವಿ. ಅದರ ಕಾರಣಾಂತರದಿಂದ ಅದು ಪ್ಲ್ಯಾನು ಚೇಂಜ್ ಆಗೈತಿ,
ಹೌದಣ್ಣ, ಕರೆಕ್ಟ್.
ಆ ಪ್ಲ್ಯಾನು ಚೇಂಜ್ ಆಗೈತಿ. ಮ್ಯಾಗ ಯಾವನಾರ ತಲಿ ಇದ್ದಂಗೆ ಮಾಡ್ತಾನ, ಮ್ಯಾಗ ಊಟದ ಹಾಲ್ ಮಾಡ್ಯಾನ, ತಳಗ ರಿಸೆಪ್ಷನ್ ಹಾಲ್ ಮಾಡ್ಯಾನ.
ಅಡುಗೆ ಮನೆ ಮಾಡ್ಯಾರ.
ಅದಕ್ಕೆ ಅದನ್ನು ನೆಕ್ಸ್ಟ್ ನೋಡೋಣ. ನೋಡಿ, ಒಳ್ಳೆ ಎಲ್ಲರಿಗೂ ನಮಗೆ ಬಡವರಿಗೆ, ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗೆ ಎಲ್ಲರಿಗೂ ಹೆಲ್ಪ್ ಆಗ್ಬೇಕು. ಆ ನಿಟ್ಟಿನಲ್ಲಿ ಇವತ್ತು ಅದ್ರಾಗೂ ಎಲ್ಲ ಬ ಕಿತ್ಕೊಂಡು ಹೋಗ್ಯಾವ ಸಾಮಾನುಗಳು. ಅದಕ್ಕೆ ಮತ್ತೊಂದು ಇಪ್ಪತ್ತೈದು ಲಕ್ಷ ಖರ್ಚಾಕತ್ತ. ಅದನ್ನು ರೆಡಿ ಮಾಡಕ್ಕೆ ಹೇಳಿ, ಅದು ಕಾರ್ಪೊರೇಷನ್ನಿಂದನಾರಾಗಲಿ ಸರ್ಕಾರದಿಂದನಾರಾಗಲಿ ಒಟ್ಟು ರೆಡಿ ಮಾಡಿ ಈಗ ಹ್ಯಾಂಡ್ ಓವರ್ ಮಾಡ್ಯಾರ. ಅದನ್ನು ಒಳ್ಳೆ ರೀತಿಯಿಂದ ನಡೆಯಕ್ಕೆ ಅದಕ್ಕೊಂದು ಕಮಿಟಿ ಮಾಡ್ಬೇಕು. ಕಮಿಟಿ ಮಾಡಿ ಅದನ್ನು ಜಲ್ದಿ ಆದಷ್ಟು ಬೇಗ ಅದನ್ನು ತೆಗೆದುಕೊಂಡು ಈಗ ಹ್ಯಾಂಡ್ ಓವರ್ ಅಂತೂ ಮಾಡ್ಸೇವಿ ದುಗ್ಗಮ್ಮಗುಡಿ. ಆಫ್ ಮಾಡಕ್ಕದನ್ನ ಎಲ್ಲ ಸಾಮಾನುಗಳು ಕದ್ದಾರ, ಮತ್ತಲ್ಲಿ ಏನೇನ ಬೇಕಾದ ಬಿಲ್ಡಿಂಗ್ ಕಿತ್ಕೊಂಡು ಹೋಗ್ಯಾರ,
ಎಲ್ಲ ಕಿತ್ಕೊಂಡು ಹೋಗ್ಯಾರ, ಎಲ್ಲ ಕಿತ್ಕೊಂಡು ಹೋಗ್ಯಾರ.
ಆ ಕಳ್ತನ ಆಗ್ಬೇಕಾದ್ರೆ ಹೇಳಿದ್ವಿ ನಾವು.
ಲೈಟಿಂಗ್ಗಳು ಎಲ್ಲ ಕಿತ್ಕೊಂಡು ಹೋಗ್ಯಾರ.
ಕಳ್ತನ ಆಗ್ಬೇಕಾದ್ರೆ ರಾಡ್ ಕಟ್ ಮಾಡಿದಾಗ ಹೇಳಿ ನಮ್ಮ ಕಮಿಟಿಯರ ಮನುಷ್ಯ
ಅವಾಗ ಇವ್ರಿದ್ರು ಸ್ಮಾರ್ಟ್
ಏ ಅವ ಸ್ಮಾರ್ಟ್ ಸಿಟಿಗೆ
ಎಲ್ಲ ಬರೀ ವೆಲ್ಡ್ ಮಾಡಿದ್ದು ಆಗ್ತಿತ್ತು, ಕಟ್ ಮಾಡಿದ್ದು ವಾಚ್ಮ್ಯಾನ್ ಇಟ್ಟಿದ್ದು ಆಗ್ತಿತ್ತು.
ಸಿಟಿ. ಈಗ ಅದಕ್ಕೆ ಇವನ್ನೆಲ್ಲ ಇವನ್ನೆಲ್ಲ ಹೋದ ಸಲ
ಅಲ್ಲ, ಲೂಟಿ ಆದ್ಮೇಲೆ ಮಾಡ್ತೀರೇನು?
ಈಗ ಮೊನ್ನೆ ಮೊನ್ನೆ ದಸರಾ ಮೀಟಿಂಗ್ನಾಗ ವಿಚಾರ ಪ್ರಸ್ತಾಪ ಮಾಡಿದ್ಕ ಅದನ್ನ bengaluru ಆಗ ಹೋಗಿ
ಅಲ್ಲ ತರ್ಸಿ ಎರಡನೇ ದಿವ್ಸಕ್ಕೆ ಎರಡನೇ ದಿವ್ಸಕ್ಕೆ ತರ್ಸಿ ಬೀಗ ಕೊಡಿಸಿ ಬೀಗ ಕೊಡಿಸಿ ಹ್ಯಾಂಡ್ ಓವರ್ ಮಾಡೀವಿ.
ದೇವಸ್ಥಾನಕ್ಕೆ ಹ್ಯಾಂಡ್ ಓವರ್ ಮಾಡಿದಾರ್ರಿ. ಮಾಡಿದಾರ.
ಅದಕ್ಕೆ ಯಾರು ಕಲ್ಲು ಹಾಕ್ಬೇಡ್ರಿ ಅಣ್ಣ.
ಬಿಲ್ಡಿಂಗ್ ಬಿಲ್ಡಿಂಗ್ ಒಂದ್ ಬಿಟ್ಟು ಎಲ್ಲ ಕಿತ್ಕೊಂಡು ಹೋಗ್ಯಾರ ಅವ್ರು.
ಏನ ಕರೆಕ್ಟಾಗಿ ಎಲ್ಲರೂ ಸೇರಿ ಒಗ್ಗಟ್ಟಿನಿಂದ ಎಲ್ಲರೂ ಸೇರಿ ನಮ್ದಪ್ಪ ಊರ್ದಪ್ಪ ಆಸ್ತಿ ದುಗ್ಗಮ್ಮಂದಪ್ಪ ಆಸ್ತಿ ಅಂತಂದು ಎಲ್ಲರೂ ಒಳ್ಳೆ ಕೆಲಸ ಮಾಡ್ಕೊಂಡು ಮಾಡಿ ಅದನ್ನ ಅದೇ ರೀತಿ ಹಬ್ಬದ್ದು ಗೋಣಪ್ಪರದರ, ಉಮೇಶ್ ಅದನ, ಹನುಮಂತ ಅದನ, ಮತ್ತು ನಮ್ಮ ಸಾವಂತ್ ಅವರು ಅದರ, ಎಲ್ಲ ಯಜಮಾನರುಗಳು ಎಲ್ಲರೂ ಅಲ್ಲಿ ನಮ್ಮ ಶಾಸ್ತ್ರಿಗಳು ಅದರ, ಎಲ್ಲರೂ ಸೇರಿ ಈಗೇನು ಪ್ರತಿ ದುಗ್ಗಮ್ಮನ ಹಬ್ಬಕ್ಕೆ ಹೆಂಗೆ ಮಾಡಿದ್ರು ಅದಕ್ಕಿಂತ ಹೆಚ್ಚಾಗಿ ವಿಜೃಂಭಣೆಯಿಂದ ಮಾಡೋಕ್ಕೆ ಏನಾಗುತ್ತೋ ಅದೆಲ್ಲರೂ ಒಗ್ಗಟ್ಟಿನಿಂದ ಮಾಡಿ ಎಲ್ಲ ಶಾಂತ ರೀತಿಯಿಂದ ನಮ್ಮ ಹಬ್ಬ ಮಾಡೋಣ. ಒಳ್ಳೆ ಸ್ನೇಹಿತರ ಭಾವದಲ್ಲಿ, ಅಣ್ತಮ್ಮಗಳ ಭಾವದಲ್ಲಿ ನಾವು ಹಬ್ಬನ ಮಾಡಿ ಹಳೆ ಬಾಬ್ದಾರ ಇರ್ಬೋದು, ಹೊಸಬ್ರು ಏನೇನು ಆಗ್ಬೇಕು ಅದು ಕಾಲಕ್ಕೆ ತಕ್ಕಂತೆ ನಾವು ಚೇಂಜ್ ಆಗ್ಬೇಕಾಗತ್ತೆ. ಹಂಗೆ ಒಳ್ಳೆ ರೀತಿಯಿಂದ ಮಾಡಿ ಒಳ್ಳೆ ಹಬ್ಬವನ್ನು ಮಾಡಲಿಕ್ಕೆ ತಾವೆಲ್ಲರೂ ಅನುಕೂಲ ಮಾಡಬೇಕು ಅಂತೇಳಿ. ಯಾಕಂದ್ರೆ ಏನದು ಇದ್ರ ಬಗ್ಗೆ ಕೂತ್ಕೊಂಡು ಮಾತಾಡೋಣಪ್ಪ, ಕೂತ್ಕೊಂಡು ಮಾತಾಡಿ ಏನಪ್ಪ ಕೂತ್ಕೊಂಡು ಮಾತಾಡಿ ಅದೇನೈತೋ ಸಾಲ್ವ್ ಮಾಡೋಣ ಎಲ್ಲರೂ ಕೂತ್ಕೊಂಡು.
ಹ್ಞೂ.
ಈಗ ಸೆಕ್ರೆಟರಿ ಬಗ್ಗೆ ಹೇಳಿದ್ರಿ, ಸೆಕ್ರೆಟರಿ ಬಗ್ಗೆನೂ ನೀವು ಒಬ್ಬರನ್ನ ಸೆಕ್ರೆಟರಿ ಈಗ ಸದ್ಯ ಹಬ್ಬ ಆಗ ಮಾಡಿ, ಆಮ್ಯಾಗ ಎಲ್ಲರೂ ಸೇರಿ ಒಂದು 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 ಚೂಸ್ ಮಾಡಿ. ಗೌಡ್ರಿಲ್ಲ, ಗೌಡ್ರು ಇದ್ದಿದ್ರೆ ಅವರು ಮರಿಯಣ್ಣರಾಗಿದ್ರು, ಗೌಡ್ರಿದ್ರು ಸಡನ್ ಆಗಿ ಅವರು ಇದಾದ. ಆ ನಿಟ್ಟಿನಲ್ಲಿ ಈಗೇನಾಗಬೇಕಪ್ಪ ನೆಕ್ಸ್ಟು ಈಗ ಕಮಿಟಿಗಳೆಲ್ಲ ಕೂತ್ಕೊಂಡು ನೀವು ರೆಡಿ ಮಾಡ್ಕೊಂಡ್ರಿ ಪ್ರತಿ.
ಅಲ್ಲ ಅಲ್ಲ, ಈಗ ಜಾತ್ರೆಗ ನಾನು ಮಲ್ಲಣ್ಣರಿಗೆ.
ಹಾಂ.